ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳ್ರಿ.
ಇದೊಂದು Swift Dzire ಕಳಿಸ್ಕೊಡಿದ್ರಲ್ಲ, ಎಲ್ಲ ಬೋರ್ಡ್ ಗಾಡಿ?
ಹಾಂ ಸರ್, ಕಳಿಸ್ಕೊಟ್ಟಿದ್ದೀನಿ ರೀ.
ಎಷ್ಟು ಮಾಡಲ್ ಇದು ಗಾಡಿ?
ಹತ್ತೊಂಬತ್ತು ಎಂಟು ಐತೆ ನೋಡ್ರಿ.
ಹತ್ತೊಂಬತ್ತು ಎಂಡಿಂಗಾ?
ಹ್ಞೂ ರೀ, ಹತ್ತೊಂಬತ್ತು ಎಂಟು ಇಪ್ಪತ್ತರ ಪಾಸಿಂಗ್ ಐತಿ.
ಓನರು?
ಓನರ್ ಅದು ಸೆಕೆಂಡ್ ಓನರ್ ಐತಿ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಒಂದೊಂದು ವರ್ಷ ಅದಾವ ರೀ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ ಇದು?
ಇಲ್ಲ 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 ಇಲ್ಲ.
ಲೋನ್ ಏನಿಲ್ಲ?
ಹಾಂ, ಏನಿಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಐವತ್ತು ಐತೆ ರೀ.
ಒಂದು ಐವತ್ತಾ?
ಹಾಂ.
ಫೀಚರ್ಸ್ ಏನು ಬರ್ತದಣ್ಣ ಇಂಟೀರಿಯರ್ ಗಾಡಿದು?
ಫೋರ್ ವಿಂಡೋ ಅದಾವ ರೀ, ಪವರ್ ವಿಂಡೋ.
ಹ್ಞೂ.
ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಐತಿ.
ಹ್ಞೂ.
ಹ್ಞೂ, ಆಯ್ತು ರೀ. ಮತ್ತೆ ಏನಿಲ್ಲ, ಎಲ್ಲ ಟೈರ್ ಎಲ್ಲ ಕೇಸಿಂಗ್ ಅದಾವು. ಈಗ ಒಂದು ವಾರ ಆಯ್ತು ಹಾಕಿಸಿ.
ಹ್ಞೂ ಹ್ಞೂ
ಹ್ಮ್, ಎಲ್ಲ ಎಲ್ಲ ಓಕೆ ಐತ್ರಿ.
ಹೌದಾ?
ಹಾಂ ಸರ್.
ಸಿಸ್ಟಮ್ ಎಲ್ಲ ಇದೆಯಾ?
ಹಾಂ, ಸಿಸ್ಟಮ್ ಕಂಪ್ನಿ ಸಿಸ್ಟಮ್ ಐತಿ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಟೈರ್ಗಳನ್ನು ಚೆನ್ನಾಗಿದಾವ?
ಹಾಂ, ಈಗ ಒಂದು ನಾಲ್ಕು ದಿನ ಆಯ್ತು ಹಾಕಿಸಿ, ಒಂದು ವಾರನೂ ಆಗಿಲ್ಲ.
ಹ್ಞೂ ಹ್ಞೂ ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಹ್ಞೂ. ಏನೇ ಏನಾಗಿಲ್ಲ, ಏನಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಇದು ಗಾಡಿ?
ಈ ಮುದ್ದೇಬಿಹಾಳ ಬರುತ್ತೆ.
ಮುದ್ದೇಬಿಹಾಳ್?
ಹಾಂ, ಮುದ್ದೇಬಿಹಾಳ.
ಜಿಲ್ಲೆ ಯಾವ್ದು ನಿಮ್ದು?
ಬಿಜಾಪುರ.
ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳನ?
ಹಾಂ, ಮುದ್ದೇಬಿಹಾಳ, ಬಿಜಾಪುರ ಜಿಲ್ಲೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು ಆರೂವರೆ ಹೇಳ್ತೀನಿ ಬ ನೋಡಿ ಬಂದ್ರೆ ನೋಡಿ ಮುಂದ್ ಕುಂತು ಮಾತಾಡಾಗ ಸ್ವಲ್ಪ ಹೆಚ್ಚು ಕಡಿಮೆ ಮಾಡು.
ಆರೂವರೆ ಹೇಳ್ತಿದ್ದೀರಾ?
ಹಾಂ ಸರ್.
ಹ್ಞೂ, ಮಾಡಲ್ ಎಷ್ಟಣ್ಣ?
ಹಾಂ, ಹದಿನೆಂಟು, ಇದು ಹತ್ತೊಂಬತ್ತೆಂಟು ಇಪ್ಪತ್ತರ ಪಾಸಿಂಗ್ ಐತ್ರಿ.
ಹತ್ತೊಂಬತ್ತು ಇಪ್ಪತ್ತು.
ಹ್ಞೂ.
ಓನರು ಸೆಕೆಂಡಾ?
ಹಾಂ, ಸೆಕೆಂಡ್ ಒನ್.
ಸೆಕೆಂಡ್.
ಹ್ಞೂ.
ಆರೂವರೆ ಹೇಳ್ತಿದ್ದೀರಾ?
ಹಾಂ ರೀ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ನೋಡಿ ಕುಂತು ಮಾತಾಡಾಕ ಬಂದ್ರೆ ನೋಡಿ ಏನಾರ ಮಾಡ್ಬೋದಣ್ಣ.
ಹೌದಾ?
ಹ್ಞೂ.
ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ಆರೂವರೆ ಹೇಳ್ತಿದ್ರಲ್ವಾ?
ಹಾಂ ರೀ.
ನಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಹೆಚ್ಚು ಕಡಿಮೆ ಮಾಡಿ ಬಿಡ್ಬೋದು.
Thank you.
ಹಾಂ, ಓಕೆ. ಈ ನಮ್ಮ ನಂಬರ್ ಹಾಕ್ತಾರಲ್ಲ ಅವ್ರು?
ಏನಣ್ಣ?
ಈ ನಮ್ಮ ನಮ್ಮ ನಂಬರ್ ಹಾಕ್ತೀರಲ್ಲ?
ಹಾಂ, ಹಾಕ್ತೀವಿ.
ಹಾಂ, ಸರಿ ಸರಿ.
Thank you.
ಹಾಂ, thank you sir.